K G F ಐಮನೋ ಮಹಾನುಭಾವರು, ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯರು. ಅವ್ರ ತಂದೆ ಮಹಾತ್ಮ ಗಾಂಧಿ ಮತ್ತು ಇಂದಿರಾ ಗಾಂಧಿ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥ ಮನುಷ್ಯ. ನಮಗೆ ನ್ಯಾಯ ಕೊಡಿಸಮ್ಮ, ನೀವೇ ಎರಡು ಬಾರಿ ಶಾಸಕರಾಗಿದ್ದೀರಿ, ಎರಡು ಬಾರಿ ಡೈರೆಕ್ಟರ್ ಆಗಿದ್ದೀರಿ, ಅದೇ ಸಂಘದಲ್ಲೇ ನ್ಯಾಯ ಕೊಡಿಸಿ. ನಾವೇ ಸಿಕ್ಕಿದ್ದೀವ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಸಿಕ್ಕಿದ್ದೀವ. ನಾವು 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 ನಾವೆಲ್ಲ ನಿಮ್ಮ ಮಕ್ಕಳೆಲ್ಲ, ನಮಗೆ ನ್ಯಾಯ ಕೊಡಿಸಿ. ಅವರನ್ನು ಮೊದಲು ಬ್ಯಾಲಲ್ಲಿ ಗೋವಿಂದೇಗೌಡರನ್ನ ಮೊದಲು ಅರೆಸ್ಟ್ ನೀವೇ ಮಾಡಿಸ್ಬೇಕು. ನೀವು ಮಾಡಿಸಿದ್ರೆ ನೀವು ಎರಡು ಬಾರಿ ಶಾಸಕರು, ಈಗ ಅಧ್ಯಕ್ಷರು, ನೀವು ಏನು ಮಾಡ್ತೀರೇನೋ. ಬ್ಯಾಲಿಲ್ಲಿ ಗೋವಿಂದೇಗೌಡರನ್ನ ಅರೆಸ್ಟ್ ಮಾಡಿಸಿದ್ರೆ ನೀವು ಉತ್ತಮ ಶಾಸಕರು ಅಂತ ನಾವು ಪರಿವರ್ತನೆ ಮಾಡ್ಕೊಳ್ತೀವಿ. ಇಲ್ಲಾಂತಂದ್ರೆ ನಾವು ನಮ್ಮ ಜಾತಿಗೆ ಅವಮಾನ ಮಾಡ್ದಂಗೆ ಆಗುತ್ತಮ್ಮ. ಮೇಡಮ್ ಅವರೇ, ದಯವಿಟ್ಟು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಅವರನ್ನು ಮೊದಲು ನೀವೇ ಅರೆಸ್ಟ್ ಮಾಡಿಸ್ಬೇಕು. ನೀವೇ ಎರಡು ಬಾರಿ ಅಧ್ಯಕ್ಷರಾಗಿದ್ದಾರೆ ಅವರು, ಎರಡು ಬಾರಿ ಎಷ್ಟು ಕೋಟಿ ತಿಂದಿರ್ಬೋದು. ಈಗ ನಾವು ಅಳೆದಾಡ್ತಾ ಇದ್ದೀವಿ, ನೀರಿಲ್ಲ, ಊಟ ಇಲ್ಲ, ಗಡಿ ಬಾರ್ಡ್ರಲ್ಲಿ ಹೋಗಿ ಕೂಲಿ ನಾಲಿ ಮಾಡಿ ಸಾಯಂಕಾಲ ಬಂದು ಒಂದು ಸ ಒಂದು ಸಮಯಕ್ಕೆ ಒಂದು ತುತ್ತು ತಿಂತಾ ಇಲ್ಲ. ನಮ್ಮ ದುಡ್ಡು ಆ ಮಹಾನುಭಾವರ ತಿನ್ಬೇಕಾ? ಒಂದು ವೇಳೆ ಏನಾದರೂ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಅಂತಂದರೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳು ಒಗ್ಗೂಡಿಸಿ ಖಂಡಿತವಾಗಿ ಆ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ನಾವು ಧರಣಿ ಅಂತೂ ಕೂತ್ಕೊಳ್ತೀವಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ರಾಯಲ್ಪಾಟು police station sub sub inspector ಆಗಿರ್ತಕ್ಕಂಥ ನೀವು ಮೊದಲು ನೀವು ಮೊದಲು ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡಿ, ನೋಡಿ ನಮಗೆ ಸಿಕ್ಕಿದೆ ದಾಖಲಾತಿಗಳು, ಆ ದಾಖಲಾತಿ ಪ್ರಕಾರ ಅವರನ್ನು ಅರೆಸ್ಟ್ ಮಾಡಬೇಕಂತ ನಾವು ಕೋರ್ಕೊಳ್ತೀವಿ.